ಆ್ಯಕ್ಚುಲಿ ಮೇಡಮ್ ನನ್ನನ್ನು ಸ್ಪೀಚಿಗೆ ಕರೆದಾಗ ಅವರು ಟಾಪಿಕ್ ಹೇಳಿದ್ರು, ಸೆಕ್ಷುವಲ್ ಹೆರಾಸ್ಮೆಂಟ್ ಮೇಯ್ನ್ ಆಗಿರುತ್ತೆ, ಜೊತೆಗೆ ಇನ್ಸ್ಪಿರೇಷನಲ್ ಟಾಕ್ ಮಾಡಿ ಅಂತ. ಆವಾಗ ಹೆಣ್ಮಕ್ಳೇ ಜಾಸ್ತಿ ಇರ್ತಾರೆ ಅಂತಂದರು. ನಾನು ಅದಕ್ಕಂದೆ, ಇಲ್ಲ ಇಲ್ಲ, ಸಮಭಾಗವಾಗಿ ಗಂಡ್ಮಕ್ಳನ್ನೂ ಕೂರಿಸಿ ನೀವು ಸೆಕ್ಷುವಲ್ ಹೆರಾಸ್ಮೆಂಟ್ ಬಗ್ಗೆ ಮಾತಾಡಬೇಕು ಅಂತಾದರೆ. ಯಾಕಂದ್ರೆ ಯಾರಿಂದ ತೊಂದರೆ ಆಗುತ್ತೆ ನೋಡಿ, ಅವರನ್ನ ಫಸ್ಟ್ ಕೂರಿಸ್ಬೇಕು. ಅವರನ್ನ ಕೂರಿಸಿ ಬುದ್ಧಿ ಹೇಳಿ, ಅವರಿಗೆ ನಾಚಿಕೆ ಆಗುವ ಹಾಗೆ ಹೇಳಿ ಅಲ್ವಾ, ಹೇಳಿದಾಗ ಮಾತ್ರ ನನ್ನ ಸ್ಪೀಚ್ ಒಂದು ಸ್ವಲ್ಪ ಆದ್ರೂ ಸಾರ್ಥಕ ಆಗ್ಬಹುದು ಅನ್ನೋ ಕಾರಣಕ್ಕೆ ಮೇಡಮ್ಗೆ ನಾನು ಒತ್ತು ಮಾಡಿ ಹೇಳಿದ್ದೆ ಗಂಡು ಮಕ್ಕಳನ್ನ ಜಾಸ್ತಿ ಕೂರಿಸಿ ಅಂತ. ಆದ್ರೆ ಪ್ರಾಂಶುಪಾಲರು ಹೇಳಿದ್ರಂತೆ, ಇಲ್ಲ ಅಂದ್ರೆ ನನಗೀಗ ನನ್ಗ ಯಾಕೆ ಹೇಳಿದ್ರು ಅದನ್ನ ಅಂತ ನನ್ಗೆ ಪ್ರಾಂಶುಪಾಲರು ಅವರ ಒತ್ತಾಸೆ ಏನಿತ್ತು ಅಂತ ನನ್ಗೆ ಈಗ ಅರ್ಥ ಆಯ್ತು. ಯಾಕಂದ್ರೆ ಅವರಿಗೆ ಅಂಥ ಒಂದು ವಾತಾವರಣವೇ ಬೇಡ. ಈ ಪ್ರಕೃತಿ ಆಕೆ ದೊಡ್ಡ ಒಂದು ಸುಪ್ರೀಂ ಪವರ್. ಪ್ರಕೃತಿ ಇಲ್ಲದೆ ನಾವು ಯೋಚನೆ ಮಾಡಕ್ ಸಾಧ್ಯನೇ ಇಲ್ಲ. ಆದ್ರೆ ಪ್ರಕೃತಿಯನ್ನ ಯಾರಿಗೆ ಹೋಲಿಕೆ ಮಾಡ್ತಾರೆ? ಭೂಮಿ ತಾಯಿ ಅಂತೀವಿ, ಹೌದಾ? ಪ್ರಕೃತಿ ಮಾತೆ ಅಂತೀವಿ, ಹೌದಾ? ಯಾಕೆ? ಯಾಕಂದ್ರೆ ಪ್ರಕೃತಿಯೊಳಗಿನ ಎಲ್ಲಾ ಗುಣಗಳು ಒಬ್ಬ ಹೆಣ್ಣು ಮಗಳಲ್ಲಿದೆ, ಎಲ್ಲ ಇದೆ ಅವಳ ಹತ್ರ. ಹಾಗಾಗಿ ಎಷ್ಟು ಶಕ್ತಿವಂತೆ ಅನ್ನುವಂಥದ್ದಕ್ಕೋಸ್ಕರ ಆಕೆಯನ್ನ ಮಾತೆ, ಪ್ರಕೃತಿ ಅಪ್ಪ ಅಂತ ಹೇಳಿದೀವ? ಇಲ್ಲಲ್ಲ, ಹೇಳಕ್ಕಾಗೋದು ಇಲ್ಲ. ಅದು ನೀವು ಮದುವೆ ಆದ್ಮೇಲೆ ಗೊತ್ತಾಗುತ್ತೆ ಯಾಕೆ ಅಂತ, ಯಾಕೆ ಅವರನ್ನ ಪ್ರಕೃತಿ ಅಪ್ಪ ಅಂತ ಹೇಳಕ್ಕಾಗಲ್ಲ ಅಂತ. ನಾನು ಯಾವಾಗಲೂ ಒಂದು ಭಾಷಣದಲ್ಲಿ ಹೇಳೋದುಂಟು, ನಮ್ಗೆ ಹೆಣ್ಮಕ್ಳಿಗೆ ಎಂಥ ಅದ್ಭುತ ಗುಣ ಇದೆ ಅಂದ್ರೆ, ಎಂಥ ಶಕ್ತಿ ಇದೆ ಅಂದ್ರೆ, ಪ್ರಕೃತಿ ನಮ್ಗೆ ಹೆರುವ ಗುಣ ಕೊಟ್ಟಿದ್ದಾಳೆ, ಗಂಡು ಮಕ್ಕಳಿಗೆ ಹೆರಕ್ ಬಿಡ್ಲಿಲ್ಲ. ಅವಳಿಗೆ ಗೊತ್ತಿತ್ತು ಅವರಿಂದ ಆಗೋದೂ ಇಲ್ಲ ಅಂತ. ಅಂದ್ರೆ ಒಂದು ಮಗುವಿಗೆ ಜನ್ಮ ಕೊಡ್ಬೇಕಾದ್ರೆ ಎಷ್ಟು ಶಕ್ತಿ ಬೇಕು, ಎಷ್ಟು ಸ್ಥೈರ್ಯ ಬೇಕು, ಎಷ್ಟು ಬಲ ಬೇಕು ಅನ್ನುವಂಥದ್ದು ಪ್ರಕೃತಿ ಗೊತ್ತಿತ್ತು. ಆ ಶಕ್ತಿ ಇರೋದ್ರಿಂದಲೇ ಆ ಜವಾಬ್ದಾರಿಯನ್ನು ನಮ್ಗೆ ಕೊಟ್ರು. ಒಂದು ಜೋಕ್ ಇದೆ, ಏನಂದ್ರೆ ಹೆಣ್ಣಲ್ಲಿ ಎಂಥ ಶಕ್ತಿ ಇದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಏನಂದ್ರೆ, ಈಗ ತಾನೇ ಹುಟ್ಟಿದ ಮಗು ಇರುತ್ತಲ್ಲ, ಒಂದು ಪರೀಕ್ಷೆ, ಈಗ ತಾನೇ ಹುಟ್ಟಿದ ಮಗುನ ಗಂಡಿನ ಕೈಯಲ್ಲಿ ಕೊಡೋದು, ಹೆರಿಗೆ ಆದ ತಕ್ಷಣನೇ ಕೊಟ್ಟು ಒಂದು 2 ದಿನ ಬಿಟ್ಬಿಡೋದು.
ರಿಸಲ್ಟ್ ಏನಾಗಬಹುದು ಅಂತ ಏನಾದ್ರೂ ಮಾಡ್ಕೊಂತ ಏನಾಗ್ಬೋದು ರಿಸಲ್ಟ್? ಎರಡೇ ರಿಸಲ್ಟು, ಒಂದ ಮಗು ಸಾಯುತ್ತೆ, ಇಲ್ಲಾಂದ್ರೆ ಅವನು ಸತ್ತೋಗ್ಬಿಡ್ತಾನೆ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನೋಡಿ, ನಾವಿಷ್ಟೆಲ್ಲ ಹೆಣ್ಮಕ್ಳು ಇದೀವಲ್ಲ, ನಮ್ಗೆ ನಮ್ಮೊಳಗಿನ ಶಕ್ತಿಯ ಬಗ್ಗೆ ಜ್ಞಾನವೇ ಇಲ್ಲ. ನಾವು ಅಬಲೆಯರು, we are weak, we are only for beauty, we are only showcase thing ಅನ್ನುವಂಥದ್ದನ್ನ ನಮ್ಮ ತಲೆಯೊಳಗೆ ತುಂಬಿಸಿಟ್ಟಿದ್ದಾರೆ. ಹೆಣ್ಣು ಆಕೆ ಸೌಂದರ್ಯದ ಖನಿಜ, ಆಕೆ ಮೃದು, ಆಕೆ ಕೋಮಲೆ, ಆಕೆ ಇನ್ನೇನೇನೋ ಶೃಂಗಾರದ ಏನೇನಿರುತ್ತೋ ಅದನ್ನೆಲ್ಲ ಹೇಳ್ಬಿಟ್ಟಿದ್ದಾರೆ. ಆಕೆ ದಿಟ್ಟೆ, ಆಕೆ ಹೋರಾಟ ಮಾಡುವಂತ ಸ್ಥೈರ್ಯ ಇರುವಳು, ಎಂತ ಶಕ್ತಿವಂತೆ ಆಕೆ ಈಕೆ ಅಂತ ಹೇಳಲಿಲ್ಲ. ಯಾಕಂದ್ರೆ ಹಾಗೆ ಹೇಳ್ಬಿಟ್ರೆ ಇವರಿಗೆ ಪ್ರಾಬ್ಲಮ್ ಆಗುತ್ತಲ್ಲ ಅಲ್ವಾ, ಇವ್ರಿಗೆ ಪ್ರಾಬ್ಲಮ್ ಆಗಕ್ ಶುರುವಾಗ್ಬಿಡುತ್ತೆ. ಯಾಕಂದ್ರೆ ನಮ್ಗೆ ಪ್ರಕೃತಿಯೇ ಅಂಥ ಗುಣಗಳನ್ನ ತುಂಬಿಸಿ ತುಂಬಿಸಿ ಕೊಟ್ಟಿದ್ದಾಳೆ, ತುಂಬಿಸಿ ತುಂಬ ಅದು ಅರ್ಥ ಮಾಡ್ಕೊಳ್ಳಿಲ್ಲ ನಾವು, ಇವತ್ತಿಗೂ ಅರ್ಥ ಮಾಡ್ಕೊಳ್ತಿಲ್ಲ. ಹಾಗಾಗಿ ಇಂಥ ಒಂದು ಹ್ಯಾರಾಸ್ಮೆಂಟ್ನಂತ ಒಂದು ಸಿಲ್ಲಿ ವರ್ಡ್ ಅನ್ನ ನಾವು ಹಿಡ್ಕೊಂಡು ಏನೋ ಅಯ್ಯೋ ಅಂತ ಭಯ ಬೀಳ್ತಿದೀವಿ ಒಂದು ಹ್ಯಾರಾಸ್ಮೆಂಟ್ ಅಂತ ಒಂದು ಸಣ್ಣ ಕೇಸಿಗೆ. ನನಗೆ ನನ್ನ ಒಂದು 23 ವರ್ಷದ ಅವಧಿಯಲ್ಲಿ ಎಷ್ಟೋ ಹೆಣ್ಮಕ್ಳು ಹಿಂಗೆ ಅತ್ತು ಅತ್ತು ನನಗೆ ಕಂಪ್ಲೇಂಟ್ ಕೊಡ್ತಿರ್ತಾರೆ, ಮೇಡಮ್ ಆಫೀಸಲ್ಲಿ ಸೆಕ್ಷುವಲ್ ಹೆರಾಸ್ಮೆಂಟು, ಅಲ್ಲಿ ಹೆರಾಸ್ಮೆಂಟು, ಇಲ್ಲಿ ಹೆರಾಸ್ಮೆಂಟು ಅಂತ. ನಾನು ಹೇಳೋದು ಫಸ್ಟ್ ನಮ್ಮೊಳಗಿನ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾರೋ ಒಬ್ಬ ಬಾಸ್ ನಮ್ಗೇನೋ ಒಂದು ಹೆರಾಸ್ಮೆಂಟ್ ಮಾಡ್ತಿದ್ದಾನಂದ್ರೆ who is he first of all? ನಮ್ಮನ್ನ ನಮ್ಮ ನಮ್ಮ ಜೀವದ ಜೊತೆ ಚೆಲ್ಲಾಟ ಆಡುವಂತಹ ಅಧಿಕಾರ ಅವನಿಗೆ ಕೊಟ್ಟವರು ಯಾರು? ನಾವು ನಮ್ಮನ್ನ ನಾವು ವೀಕ್ ವೀಕ್ ಅಂತ ತಿಳ್ಕೊಂಡಿದ್ರಿಂದ ತಾನೇ ಅವನು ನಮ್ಮ ಮೇಲೆ ಸವಾರಿ ಮಾಡ್ತಿರೋದು ಅಲ್ವಾ? ನೋಡಿ, ಹ್ಯಾರಾಸ್ಮೆಂಟ್ ಯಾವಾಗ ಆಗುತ್ತಂದ್ರೆ ನಾವು ನಮ್ಮನ್ನ ನಾವು ವೀಕ್ ಅಂತ ತಿಳ್ಕೊಂಡಾಗ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇವತ್ತಿಂದಲೇ ಅರ್ಥ ಮಾಡ್ಕೊಳ್ಳಿ, we are not weak, we are very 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 strong. ನಾವು ತುಂಬಾ ಸ್ಟ್ರಾಂಗ್ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಕಾಲಿಗೆ ಗೆಜ್ಜೆ ಹಾಕಿದ್ರು, ಕೈಗೆ ಬಳೆ ತುರ್ಸ್ಬಿಟ್ರು, ಮೂಗಿಗೊಂದು ಮೂಗುತಿ ತುರ್ಸ್ಬಿಟ್ರು, ಎಲ್ಲೆಲ್ಲಿ ಹಗ್ಗ ಹಾಕಿ ಎಳಿಯಕ್ಕಾಗತ್ತೆ ಅಲ್ಲೆಲ್ಲ ಒಂದು ಏನೇನೋ ಹಾಕ್ಬಿಟ್ರು. ಈಗ ನೋಡಿ ವಿಜಯಲಕ್ಷ್ಮಿ ಏನಿಲ್ಲ, ಏನ್ ಬೇಕಾದ್ರೂ ಫ್ರೀ, ವೆರಿ ಫ್ರೀ, ಯಾರು ಬಂಧನ ಹಾಕೋಂಗೇ ಇಲ್ಲ. ಸೊ ನೀವು ನಿಮ್ಮೊಳಗಿನ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿ. ಮೇಡಮ್ ನೀವು ಹೇಳಿದ್ರಿ ಹೌದು, ನಾಳೆ ನಮ್ಮ ಮನೆಯಲ್ಲಿ ಹಿಂಗ್ ಮಾಡಕ್ ಹೋದ್ರೆ ನಮ್ಮನ್ನು ಬಿಡ್ತಾರಾ ಅಂತ.
ಅಂತ ನೀವು ನನ್ನ ಹತ್ರ ಪ್ರಶ್ನೆ ಕೇಳ್ಬೋದು ನ್ಯಾಚುರಲಿ. ಎಲ್ಲ ತುಂಬ ಹೆಣ್ಮಕ್ಳು ಕೇಳ್ತಾರೆ, ಮೇಡಮ್ ಅದು ಹೇಗೆ ಮೇಡಮ್, ನಮ್ಮ ಮನೆಯಲ್ಲಿ ಬಿಡಲ್ಲ, ನಮ್ಮ ಅಮ್ಮನೇ ಬಿಡಲ್ಲ, ನಮ್ಮ ಅಪ್ಪನೇ ಬಿಡಲ್ಲ ನನ್ನನ್ನು ಅಂತ. ನೋ, ಬಿಡ್ತಾರೆ. ಯಾಕೆ ಯಾವಾಗ ಬಿಡ್ತಾರೆ ಅಂದರೆ, ನಿಮ್ಮ ತಂದೆ ತಾಯಿಗೆ ನನ್ನ ಮಗಳು ಸ್ವತಂತ್ರವಾಗಿ ಆಕೆನಾಕೆ ರಕ್ಷಿಸ್ಕೊಳ್ತಾಳೆ, ಆಕೆಗೆ ಅಂತ ಒಂದು ಆತ್ಮವಿಶ್ವಾಸ ಇದೆ, ಎಂಥವರ ಮುಂದೆನೂ ಕೂಡ ಆಕೆ ಧೈರ್ಯವಾಗಿ ಎದುರಿಸ್ತಾಳೆ ಅನ್ನುವಂಥ ಒಂದು ವಿಶ್ವಾಸ ಬಂದರೆ ಖಂಡಿತ ನಿಮ್ಮನ್ನು ಬಿಟ್ಬಿಡ್ತಾರೆ. ನೀವು ಅವರ ನೋವಿಗೆ ಅಥವಾ ಅವರ ವಿಶ್ವಾಸಕ್ಕೆ ಅವರು ಧಕ್ಕೆ ತರಕ್ಕೆ ಹೋಗಬೇಡಿ. ಧಕ್ಕೆ ತರಲಿಲ್ವಾ ಖಂಡಿತವಾಗ್ಲೂ ಕೂಡ ನಿಮ್ಮನ್ನು ಫ್ರೀ ಬಿಟ್ಬಿಡ್ತಾರೆ. ಹಾಗಾಗಿ ನಿಮ್ಮನ್ನು ನೀವು ರೂಪಿಸ್ಕೊಳ್ಳುವಾಗ ನಿಮ್ಮೊಳಗಿನ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಮುನ್ನುಗ್ಗಿ. ಈಗ ನಾನೇನಿನ್ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ನಾನು ಖಂಡಿತ ಹೇಳಲ್ಲ. ನಾನು ನನ್ನನ್ನು ವೆರಿ ವೆರಿ ಕಾಮನ್ ವುಮನ್ ಥರ ನಿಮ್ಮ ಮುಂದೆ ಇಡ್ತಿದ್ದೀನಿ. ಯಾಕಂದರೆ ನಾನು ಹುಟ್ಟಿದ್ದು ಒಂದು ಸಣ್ಣ ಗ್ರಾಮದಲ್ಲಿ, ಸಣ್ಣ ಗ್ರಾಮ. ಅಲ್ಲಿ ಏನು ಈಗ ಬರ್ಖಾ ದತ್ತನೆಲ್ಲ ಹೊಗಳ್ತೀರಿ ನೋಡಿ ನೀವು, ಅಂತ ಎಂಥ ಗ್ಲ್ಯಾಮರು ಇಲ್ಲ ನಮ್ಮದೇನು, ಯಾರು ನೇವಿಯಲ್ಲೂ ಇರಲಿಲ್ಲ, ಏರ್ಪೋರ್ಟ್ಸಲ್ಲೂ ಇರಲಿಲ್ಲ, ಏನಿಲ್ಲ. ನಮ್ಮ ಅಪ್ಪ simple, he is a farmer. ನಾನು ಬೆಳೆದಿದ್ದ ಅಜ್ಜಿ ಜೊತೆ. ಓಕೆ, ನನ್ನ ಕಟೀಲು ಶಾಲೆ, ನಾನು ಶಾಲೆಗೆ ಹೋಗ್ಬೇಕಾದ್ರೆ 6 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರಬೇಕಿತ್ತು ಅಂತ ಸಿಂಪಲ್ ಆಗಿರುವಂಥ ಒಂದು ಲೈಫಲ್ಲಿ ನಾನು ಬಂದೋಳು. ಆದರೆ ಇವತ್ತು ಗ್ಲೋಬಲ್ ಇನ್ಸ್ಟಿಟ್ಯೂಟ್ನಂತ ಒಂದು ಇಂಥ ಸಂಸ್ಥೆ ಮುಂದೆ ನಾನು ನಿಂತಿದ್ದೀನಿ ಅಂತಂದರೆ ಈಗ ನನಗೇ ಸಾಧ್ಯ ಇದೆ. ಒಂದು ಸಣ್ಣ ಶಾಲೆಯಿಂದ ಒಂದು ಊರಿಂದ ಬಂದ ಹುಡುಗಿಗೆ ನಿಮ್ಮ ಮುಂದೆ ಬಂದು ನಿಂತುಕೊಳ್ಳುವಂಥ ಒಂದು ಶಕ್ತಿ ಇದೆ ಅಂತಂದ್ರೆ, ಹಾಗಾದ್ರೆ ನಿಮ್ಗೆ ಎಂತೆಂಥ ಬ್ಯಾಕ್ಗ್ರೌಂಡ್ ಇದೆ? ನಿಮ್ಮ ಅಪ್ಪ ಅಮ್ಮಂದ್ರೆಲ್ಲ IAS, IPS ಏನೇನೋ ಆಗಿದ್ದಾರೆ. ಫಾರ್ಮರ್ ಅಂತೂ ಬೆಂಗಳೂರಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ ಬಿಡಿ. ಅಂದ್ರೆ ನಾನು ಹೇಳೋದು, ನನ್ನಂಥ ಒಂದು ಕಾಮನ್ ಲೇಡಿ ಇಂಥ ಒಂದು ಪೊಸಿಷನಿಗೆ ಬರ್ಬಹುದಾದ್ರೆ ನಿಮ್ಗೆ ಯಾಕೆ ಸಾಧ್ಯ ಇಲ್ಲ? You can lead the world. ಅರ್ಥ ಮಾಡ್ಕೊಳ್ಳಿ ನಿಮ್ಮ ಪವರನ್ನ.
ನಿಮ್ಮ ನೆಚ್ಚಿನ vijayatimes ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijayatimes ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. vijayatimes ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijayatimes ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ vijayatimes ಅಂತ ಟೈಪ್ ಮಾಡಿ ಫಾಲೋ ಮಾಡಿ. vijayatimes ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.